Hi hello friends, welcome to triple N fashion three six nine YouTube channel. So guys, ಇವತ್ತಿನ ದಿನದಲ್ಲಿ ಸೊ ನಾನು ಅಮೆಜಾನ್ನಲ್ಲಿ ಆರ್ಡ್ರು ಮಾಡಿರೋ ಅಂತ ಆರ್ಡ್ರು ಮಾಡಿ ಆಗೋಗಿರೋ ಅಂಥ ಒಂದು ಚೂಡಿದಾರು ಪೀಸ್ನ ಮೆಟೀರಿಯಲ್ನ ಸೊ ಇವತ್ತು ನಿಮ್ಮ ಮುಂದೆ ಹೊಲಿದು, ಆಗಲೇ ಇದು ತುಂಬ ದಿನ ಆಗೋಗಿತ್ತು ಹೊಲಿದು. ಸೊ ತುಂಬ ದಿವಸದಿಂದ ಅಂದ್ಕೊತಿದ್ದೆ ಇದನ್ನು ತೋರಿಸ್ಬೇಕು ತೋರಿಸ್ಬೇಕು, ಸೊ ಸ್ಟಿಚ್ ಮಾಡಿರೋದು ಹೇಗೆ ಇದೆ ಅಂತ ತೋರಿಸ್ಬೇಕು ಅಂತ ತುಂಬ ದಿವಸದಿಂದ ಟ್ರೈ ಮಾಡ್ತಿದ್ದೆ. ಬಟ್ ಇವತ್ತು ಅದಕ್ಕೆ ಕರೆಕ್ಟು ದಿನ, ರೈಟು ದಿನ ಅಂತ ಅನ್ನಿಸ್ತು. ಸೊ ಹಾಗಾಗಿ ತೋರಿಸ್ತಿದ್ದೀನಿ. ಸೊ ಪ್ಯಾಂಟ್ ಸಹ ನಿಮಗೆ ಇದೇ ಕಲರೇ ಬರುತ್ತೆ. ಸೊ ಪ್ಯಾಂಟ್ ನೀವು ಬೇಕಾದರೆ ಸ್ಟಿಚ್ ಮಾಡಿದ್ರು ಇದಕ್ಕೆ ಹಾಕೋಬೋದು. ಪಟಿಯಾಲ ಪ್ಯಾಂಟ್ ಅಂತಾರಲ್ಲ, ಪಂಜಾಬಿ ಸ್ಟೈಲ್ ಪ್ಯಾಂಟು, ಇಲ್ಲ ಬೇರೆ ಬೇರೆ ಪ್ಯಾಂಟ್ ಸ್ಟೈಲ್ಸ್ ಇರ್ತಲ್ಲ, ನೀವು ಅದನ್ನು ಯಾವ ಥರ ನಿಮ್ಗೆ ಇಷ್ಟ ಆಗುತ್ತೋ ಆ ರೀತಿ ಪ್ಯಾಂಟ್ನ ನೀವು ಸ್ಟಿಚ್ ಮಾಡಿಸ್ಕೋಬೋದು. ಸೊ ಇಲ್ಲಿ ನಾನು ಜಸ್ಟ್ ನಾನು ಇದಕ್ಕೆ ಲೆಗಿಂಗ್ಸ್ ಪ್ಯಾಂಟು ಸೇಮ್ ಕಲರ್ನ ಯೂಸ್ ಮಾಡಿದ್ದೀನಿ. ಸೊ ಬೇರೆ ಕಲರ್ ಆದರೆ ಇದಕ್ಕೆ ಸೂಟ್ ಆಗೋಲ್ಲ. ಸೊ ಫುಲ್ಲು ಆರೆಂಜ್ ಕಲರೇ ಇರಬೇಕು. ಸೊ ಇದೇ ಥರ ಕಲರ್ ಆದರೆ ನಿಮಗೆ ಡ್ರೆಸ್ಸು ಕಂಪ್ಲೀಟ್ ಅನಿಸುತ್ತೆ. ಆಮೇಲೆ ಇಲ್ಲಿ ಗೈಸ್, ನಾನಿಲ್ಲಿ ಇದು ಇಲ್ಲಿವರೆಗೂ ಡೀಪ್ ಆಗಿತ್ತು. ಇಲ್ಲಿ ನಾನು ಸ್ಕೇಲಲ್ಲಿ ಏನು ಮಾರ್ಕ್ ಮಾಡಿ ತೋರಿಸ್ತಿದ್ದೀನಲ್ಲ, ಈ ಡಿಸೈನ್ ಏನು ಇಲ್ಲಿ ಕಾಣಿಸ್ತಿದೆ, ಸೊ ಇದು ಇಲ್ಲಿವರೆಗೂ ನೆಕ್ ಡೀಪ್ ಇದ್ದಿದ್ದು. ಸೊ ತುಂಬ ಡೀಪ್ ಆಗೋಗ್ತಿತ್ತು. ಸೊ ಹಾಗಾಗಿ ನಾನು ಎಕ್ಸ್ಟ್ರಾ ಇದೇ ಕಲರ್ಗೆ ಮ್ಯಾಚ್ ಆಗೋ ಅಂತ ಬಟ್ಟೆನ ತೊಗೊಂಡು, ಇದು ನಾನು ಎಕ್ಸ್ಟ್ರಾ ಮಾಡಿರೋವಂಥ ಡಿಸೈನು. ಸೊ ಜಸ್ಟ್ ಇದು ನಾನು ಹಾಕ್ಕೊಳಕ್ಕೆ ಅಂತ ಮಾಡ್ಕೊಂಡಿರೋಂಥ ಡ್ರೆಸ್ಸು. ಸೊ ನಾನಿಲ್ಲಿ ನನಗಿಷ್ಟ ಆಗೋ ರೀತಿ ಸುಮ್ಮನೆ ಜಸ್ಟ್ ಫ ಫಸ್ಟು ಟ್ರೈಲು ಅಂತ ಮಾಡಿ ಡ್ರೆಸ್ ಇದು. ಓಕೆ, ನಂಗೆ ಫಿಟ್ಟಿಂಗು ಕರೆಕ್ಟಾಗೆಲ್ಲ ಇದೆ. ಇದ್ರದ್ದು ಡೀಟೇಲು ಸ್ಟಿಚ್ ಮಾಡಿದ್ದು, ಆಮೇಲೆ ಯಾವ ಸೈಜಿಗೆ ತೊಗೊಂಡು ಸ್ಟಿಚ್ ಮಾಡಿದ್ದು ಅಂತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ನಾನು ಕೊಡ್ತೀನಿ. ಸೊ ವಿಡಿಯೋ ಎಂಡಲ್ಲಿ ನಿಮಗೆ ಚೆಕ್ ಮಾಡ್ಬೋದು. ವಿಡಿಯೋ ಫುಲ್ ವಾಚ್ ಮಾಡಾದಮೇಲೆ ಸ್ಕಿಪ್ ಮಾಡ್ದಲೇ ವಿಡಿಯೋ ನೋಡಿ, ಆವಾಗ ನಿಮಗೆ ಇನ್ಫಾರ್ಮೇಷನ್ ಕಂಪ್ಲೀಟಾಗಿ ಸಿಗುತ್ತೆ. ಸೊ ಈ ಪಾಯಿಂಟಲ್ಲಿ ಸೊ ಎಕ್ಸ್ಟ್ರಾ ನಾನು ತೊಗೊಂಡಿರೋದು ಇಲ್ಲಿ ಈ ಕಡೆ ಫುಲ್ಲು, ಈ ಕಡೆ ಎಷ್ಟು ಸೈಡು ಒಂಥರ ಸ್ಲೀವ್ಸು ಎಲೆ ಶೇಪಲ್ಲಿ ನಾನು ಇದನ್ನು ಕಟ್ ಮಾಡಿಬಿಟ್ಟು ತೊಗೊಂಡಿರೋದು ಈ ಕಡೆ ಈ ಕಡೆ ಸೈಡು. ಮತ್ತು ಮಧ್ಯದಲ್ಲಿ ಮಧ್ಯದಲ್ಲಿ ಬಂದು ಅದಕ್ಕೆ ಬೇರೆ ಡಿಸೈನು ನಾನು ಯೂಸ್ ಮಾಡಿದ್ದು. ಸೊ ಹಾಗಾಗಿ ಅದು ಮಧ್ಯದಲ್ಲಿ ಬೇರೆ ಶೇಪ್ ಕಾಣಿಸ್ತಿದೆ ನಿಮಗೆ. ಸೊ ಇದು ಎಕ್ಸ್ಟ್ರಾ ಇಲ್ಲಿ ಬಟ್ಟೆ ನಾನು ಹಾಕಿರೋದು. ಸೊ ನಿಮಗೆ ಬೇರೆ ಬೇರೆ ಲೇಸು ಸಿಗತ್ತೆ ದೊಡ್ಡ ದೊಡ್ಡದಾಗಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಥರ ಲೇಸ್ನ ಯೂಸ್ ಮಾಡಿ ಸೊ ನಾನು ಮಧ್ಯದಲ್ಲಿ ಅಲ್ಲಿ ಹಾಕಿರೋದು. ಇಲ್ಲಿ ಕಾಣಿಸ್ತಿದೆಯಾ? ಈ ಥರ ಲೇಸ್ನ ಯೂಸ್ ಮಾಡಿ ಇಲ್ಲಿ ಮಧ್ಯಕ್ಕೆ ಇವೆರಡರ ಮಧ್ಯಕ್ಕೆ ಸೊ ನಾನಿಲ್ಲಿ ಅಟ್ಯಾಚ್ ಮಾಡಿದ್ದೀನಿ. ಸೊ ಇದಾದರೂ ಅಷ್ಟೇ, ಈ ಗೋಲ್ಡನ್ ಕಲರ್ ಲೇಸ್ ಇದಕ್ಕೇನು ಇರಲಿಲ್ಲ. ಸೊ ನಾನದು ಎಕ್ಸ್ಟ್ರಾ ಹಾಕಿರೋದು. ಸೊ ಇದೇ ರೀತಿ ಬೇರೆ ಬೇರೆ ರೀತಿ ನೀವು ಮಾಡ್ಕೋಬೋದು. ಆಮೇಲೆ ಇಲ್ಲಾದರೂ ಅಷ್ಟೇ, ಇಲ್ಲಿ ಇದು ಯಾವ ಡಿಸೈನ್ಸು ಸಹ ಇರಲಿಲ್ಲ, ನಾನು ಇದನ್ನು ಎಕ್ಸ್ಟ್ರಾ ಕೊಟ್ಟಿದ್ದು. ಇಲ್ಲಾದರೂ ಅಷ್ಟೇ, ಇಲ್ಲಾದರೂ ಅಷ್ಟೇ, ಮತ್ತು ಈ ಕಡೆ ಸೈಡ್ ಆದರೂ ಅಷ್ಟೇ. ಇಲ್ಲಿ ನಿಮಗೆ ಕಾಣಿಸ್ತಿರೋ ಒಂಥರ ರೌಂಡ್ ಮಾರ್ಕ್ ಥರ ಸುಮ್ಮನೆ ಒಂದು ಟ್ರಯಲ್ಗೋಸ್ಕರ ಈ ಥರ ರೌಂಡ್ ಮಾರ್ಕ್ ಮಾಡಿದ್ದೀನಿ. ಸೊ ಆ ಕಡೆ ಸೈಡ್ ಆದರೂ ಅಷ್ಟೇ, ಈ ಕಡೆ ಸೈಡ್ ಆದರೂ ಅಷ್ಟೇ, ಇದು ಎಕ್ಸ್ಟ್ರಾ. ಸೊ ಇದಕ್ಕೆ ಬರೀ ಇದು ಇಷ್ಟು ಮಾತ್ರ ಇದ್ದಿದ್ದು, ಈ ಥರ ಎಕ್ಸ್ಟ್ರಾ ಯಾವುದೇ ರೀತಿ ಡಿಸೈನ್ ಸೆನ್ಸು ಇರಲಿಲ್ಲ. ಸೊ ನಾನು ಇದು ಎಕ್ಸ್ಟ್ರಾ ತೊಗೊಂಡು ಇದನ್ನು ಮಾಡಿದ್ದು. ಆಮೇಲೆ ಇದಾದರೂ ಅಷ್ಟೇ, ಇದು ಫುಲ್ಲು ಎಕ್ಸ್ಟ್ರಾ ತೊಗೊಂಡು. ಸೊ ನಿಮಗೆ ಬೇಕಾದಂಗೆ ಮಾಡ್ಬೋದು. ಇಲ್ಲಿ ನೀವು ಹಾರ್ಟ್ ಶೇಪ್ ಆದರೂ ಮಾಡ್ಕೋಬೋದು, ಇಲ್ಲ ಫ್ಲವರ್ ಶೇಪಲ್ಲಾದರೂ ಮಾಡ್ಬೋದು. ಸೊ ನನಗೆ ಆ ಮೂಮೆಂಟಿಗೆ ಡ್ರೆಸ್ಸು ಹೊಲಿಬೇಕಾದ್ರೆ ನನಗೆ ಐಡಿಯಾ ಸಿಕ್ಕಿರೋದು ಇದು. ಸೊ ಹಾಗಾಗಿ ಈ ಮೆಥಡನ್ನ ನಾನು ಯೂಸ್ ಮಾಡಿದ್ದೀನಿ. ಸೊ ವೇಲ್ ಬಂದು ಈ ಥರ ಇದೆ. So design veil. So very simple dress. So outside ನೀವು ಎಲ್ಲಿಗೆ ಬೇಕಾದರೂ ಹಾಕ್ಕೊಂಡು ಹೋಗುವಂಥ ಡ್ರೆಸ್ಸು. ಡಿಸೈನ್ ಬಂದು ಈ ಥರ ಇದೆ. ಟಾಪ್ ಫುಲ್ ಇನ್ನೂ ಲೆಂತಿಗೆ ಇಲ್ಲಿವರೆಗೂ ಬರುತ್ತೆ, ತುಂಬ ಉದ್ದ ಇದೆ ಟಾಪು. ಸೊ ಡಿಸೈನ್ಸ್ ಬಂದು ಈ ಥರ ಇದೆ. ಸೊ ನೆಕ್ಸ್ಟ್ ಟೈಮು ಆಮೇಲೆ ಇಲ್ಲಿ ಇನ್ನೊಂದು ಹೇಳಲೇಬೇಕು, ನೆಕ್ಸ್ಟ್ ಟೈಮು ಈ ಬಾಡಿ ಇದಕ್ಕೆ ಒಂದು ಹೆಡ್ನ ನಾನು ತರಿಸ್ತಾ ಇದ್ದೀನಿ, ಆನ್ ಆನ್ the way ಇದೆ. So next time so with face ಸಮೇತ ಸೊ ನಿಮಗೆ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಬರೀ ಬಾಡಿ ಮಾತ್ರ ಕಾಣಿಸ್ತಿದೆ. ಸೊ ಅದು ಒಂಥರ ಚೆನ್ನಾಗಿ ಕಾಣಿಸಲ್ಲ, ನನಗೂ ಇಷ್ಟ ಆಗ್ತಿಲ್ಲ. ಸೊ ತುಂಬ ಹುಡುಕಿ ಹುಡುಕಿ ಸೊ ಸ್ಟಾಕ್ ಇರಲಿಲ್ಲ, ಹಾಗಾಗಿ ಸೊ ಆನ್ the way ಇದೆ. ಸೊ ನೆಕ್ಸ್ಟ್ ಟೈಮು ನಿಮಗೆ ಕಂಪ್ಲೀಟ್ ಪೂರ್ತಿ ಗೊಂಬೆ ಥರ ತೋರಿಸ್ತಾ ಇದ್ದೀನಿ. ಸೊ ಇದಕ್ಕೆ ಕೈ ಕಾಲಾಗಿರ್ಬೋದು ಎಲ್ಲ ತರ್ಸೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ನಿಧಾನವಾಗಿ ತರ್ಸೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸದ್ಯಕ್ಕೆ ಈಗ ತಲೆ ಮಾತ್ರ ಇದಕ್ಕೆ ಹೆಡ್ ಮಾತ್ರ ತರಿಸಿ, ಪುಟಾಣಿ ಗೊಂಬೆ ತರಿಸಿ ಇದಕ್ಕೆ ಹಾಕಿ ತೋರಿಸ್ತೀನಿ ನೆಕ್ಸ್ಟ್ ಟೈಮು. ಸೊ ಆವಾಗ ನಿಮಗೆ ಪೂರ್ತಿ ಒಂಥರ ಚ ಲುಕ್ಕು ಚೆನ್ನಾಗಿ ಕಾಣಿಸುತ್ತೆ, ನಿಮಗೆ ಜಸ್ಟ್ ಒಂದು ಇಮ್ಯಾಜಿನೇಷನ್ ಬರುತ್ತೆ. ಓಕೆ, ಈ ಡ್ರೆಸ್ ನಾನು ಈ ಥರ ಹಾಕ್ಕೊಂಡ್ರೆ ಹೆಂಗೆ ಕಾಣಿಸ್ತೀನಿ ಅಂತ ಜಸ್ಟ್ ಒಂದು ಇಮ್ಯಾಜಿನೇಷನ್ ಬರುತ್ತೆ. ಸೊ ಅವಾಗ ನಿಮಗಿನ್ನೂ ಖುಷಿ ಆಗುತ್ತೆ. ಸೊ ಗೈಸ್, ಇದು ಬಂದು ಟೋಟಲಾಗಿ four hundred rupees, sorry five hundred rupees ಇದು. ವಿತ್ ಪ್ಯಾಂಟು ಎಲ್ಲ ಕೊಟ್ಟಿದ್ರು, ಸೇಮ್ ಇದೇ ಕಲರೇ ಇದೆ ಪ್ಯಾಂಟ್ದು. ಸೊ ನನಗೇನು ಅದು ಪ್ಯಾಂಟೇನು ಸೊ ಈ ಒಂದು ಇದು ತುಂಬ ಸಿಲ್ಕಿ ಇದೆ. ಸೊ ಬೇಸಿಗೆ ಕಾಲದಲ್ಲಿ ಹಾಕ್ಕೋಬೇಕಾದ್ರೆ ಅದು ಕಷ್ಟ ಆಗುತ್ತೆ ಸಿಲ್ಕಿಂದು ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಕಾಟನ್ ಲೆಗ್ಗಿಂಗ್ಸ್ ಲೆಗ್ಗಿಂಗ್ಸ್ನ ಸೊ ನಾನು ಇದಕ್ಕೋಸ್ಕರ ಅಂತ ಪರ್ಚೇಸ್ ಮಾಡಿದ್ದೀನಿ. ಸೊ ಅದು three hundred rupees cotton legging ನನಗೆ ಸಿಕ್ಕಿರೋದು. ಸೊ ಇದೇ ಬಟ್ಟೆ ಅದಿರೋದು. ಸೊ ನನಗೇನು ಅದು ಬೇಡ ಅನ್ನಿಸ್ತು, ಹಾಗಾಗಿನೇ ಅದನ್ನು ಸ್ಲೀವ್ಸಿಗೆ ಮತ್ತು ಇಲ್ಲಿಗೆ ಸೊ ಯೂಸ್ ಮಾಡಿದ್ದೀನಿ.
ಸೊ ನೆಕ್ಸ್ಟ್ ಸೊ ಇದೆಲ್ಲ ಟೋಟಲ್ ಸೇರಿ ಇದಕ್ಕೆಲ್ಲ ನಾನು ಇನ್ವೆಸ್ಟ್ ಮಾಡಿರೋದು ಟೋಟಲ್ ಸೇರಿ ನಿಯರೆಸ್ಟಾಗಿ seven hundred seven hundred rupees ಆಯಿತು, ಇನ್ಕ್ಲೂಡಿಂಗ್ ಇದು ಜ್ಯುವೆಲರಿ ಸೆಟ್ಟು ಸಹ ಸೇರಿ. ಜ್ಯುವೆಲರಿ ಸೆಟ್ಟು ನಾನೇನಿದೆ ಸೊ ಇಯರಿಂಗ್ಸ್ ಹಾಕೋಕೆ ಆಗ್ತಿಲ್ಲ ಇಲ್ಲಿಗೆ. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಟೈಮು ಆಗಲೇ ಹೇಳ್ದಂಗೆ ನೆಕ್ಸ್ಟ್ ಟೈಮು ಅದು ತಲೆನ ಸೊ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೀನಿ. ಸೊ ಆನ್ the way ಇದೆ. So next time with earrings ನೀಟಾಗಿ ವಿತ್ ಕೂದಲು ಸಮೇತ ಎಲ್ಲ ನೀಟಾಗಿ ಅಚ್ಚುಕಟ್ಟಾಗಿ ನೆಕ್ಸ್ಟ್ ಟೈಮ್ ಅದನ್ನು ತೋರಿಸ್ತೀನಿ. ಸೊ ಸದ್ಯಕ್ಕೆ ಇಷ್ಟು ನಾನು ತೋರಿಸ್ತೀನಿ. ಸೊ I hope ಈ dress ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಹೇಳಿ. ಈ ವಿಡಿಯೋದಲ್ಲಿ ಇನ್ನೂ ಅಕಸ್ಮಾತ್ ಏನನಪ್ಪ ಈ ಲಾಸ್ಟ್ ವೀಡಿಯೋಸ್ ಹಾಕಿರೋದ್ರ ಬಗ್ಗೆ ನಿಮ್ಮ ಒಪಿನಿಯನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಾಂದರೆ ಏನಾದರೂ ಮಿಸ್ಟೇಕ್ಸ್ ಇದೆ ಅಂದ್ರೂ ಸಹ ತಿಳಿಸಿ. ನಿಮ್ಮ ಕಮೆಂಟು, ನಿಮ್ಮ ಒಂದು ಲೈಕು, ನಿಮ್ಮ ಒಂದು ಸಬ್ಸ್ಕ್ರೈಬರು ನಮ್ಮ ಚಾನಲ್ಗೆ ಮಾಡ್ಕೊಳ್ಳೋದ್ರಿಂದ ನಮಗೂ ಖುಷಿ ಆಗುತ್ತೆ, ಜೊತೆಗೆ ಎಂಕರೇಜ್ ಸಿಕ್ದಂಗೆ ಆಗುತ್ತೆ. ನಮ್ಮದು ಸ್ಟಾರ್ಟಿಂಗ್ ಹೊಸದಾಗಿ ಬೆಳೀತಿರೋರಿಗೆ ನಿಮ್ಮ ಎಂಕರೇಜು, ನಿಮ್ಮ ಸಪೋರ್ಟು ತುಂಬ ಮುಖ್ಯ, ತುಂಬ ತುಂಬ ಮುಖ್ಯ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಇದುವರೆಗಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. So thank you friends, have a nice day.